ಲೋಕಸಭೆ ಚುನಾವಣೆ ಬಂತು. ಲೋಕಸಭೆ ಚುನಾವಣೆ ಬಂದಾಗ ಇವತ್ತೇನು ರೈತರಿಗೆ ಎರಡು ರೂಪಾಯಿ ಇಲ್ಲಿ ಚಿಕ್ಕಬಳ್ಳಾಪುರ ಕೋಲಾರದಲ್ಲಿ ಅನ್ಯಾಯ ಮಾಡಿದ್ದಾರೆ. ಇದು ಒಂದು ವಾರದಿಂದ ನಮ್ಮ ಎಲೆಕ್ಷನ್ ಇಪ್ಪತ್ತಾರನೇ ತಾರೀಕಿತ್ತು, ಇಪ್ಪತ್ತನೇ ತಾರೀಕು ಅನೌನ್ಸ್ ಮಾಡಿದ್ರೆ ಡಿಪಾಸಿಟ್ ಬರ್ತಿರಲಿಲ್ಲ ಕಾಂಗ್ರೆಸ್ ಪಕ್ಷಕ್ಕೆ, ಡಿಪಾಸಿಟ್ ಬರ್ತಿರಲಿಲ್ಲ. ರೈತರು ಅಷ್ಟು ರೋಷವಾಗಿ ಎದ್ದೋಗಿದ್ದಾರೆ. ಆದ್ರಿಂದ ನಾನು ಹೇಳೋದಿಷ್ಟೇ, ನಮ್ಮ ಎಂ ಪಿ ಸುಧಾಕರ್ಗೆ ವಿನಂತಿ ಮಾಡ್ತಾ ಇದ್ದೀನಿ, ನೀವು ಇವರು ವಿದೇಶಕ್ಕೆ ಎಲ್ಲೆಲ್ಲಿ ಹೋಗಿದ್ದಾರೆ ಆ ರಿಪೋರ್ಟ್ ತಗೊಬೇಕಾಗ್ತದೆ. ನನಗ್ ಬಂದಿರೋ ಮಾಹಿತಿ ಪ್ರಕಾರ ನಲವತ್ತು ಕೋಟಿ ರೂಪಾಯಿ ಲಾಸ್ ಆಗಿದೆ. ಯಾವ ರೀತಿ ಆಯ್ತು ನಲವತ್ತು ಕೋಟಿ ರೂಪಾಯಿ? ವಿದೇಶಿ ಪ್ರವಾಸಕ್ಕೆ ಹೋಗಿದ್ದಕ್ಕಾಯ್ತಾ, ಇಲ್ಲ ಏನ ಗುಳುಂ ಮಾಡಿದ್ದಕ್ಕಾಯ್ತಾ ಅನ್ನೋದನ್ನ ಇತ್ಯರ್ಥ ಮಾಡಬೇಕು. ಅದೇ ರೀತಿ ಈಗ ಇದು ಡಿವೈಡ್ ಮಾಡಬೇಕು ಅಂತ ಬಂತು. ಈಗ ಯಾವುದೋ ಕೋಲಾರ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರಿಗೆ ಸಪರೇಟ್ ಮಾಡಿದಾಗಂತಾಗ ಬಸವರಾಜ ಬೊಮ್ಮಾಯಿ ಅವರು ಸುಧಾಕರ್ ಅವರು ಮಂತ್ರಿ ಆಗಿಳಿದ್ದಾಗ ಅವ್ರು ಹೇಳಿದ್ರು, ಇಲ್ಲ ಡಿವೈಡ್ ಮಾಡ್ಬಿಡ, ನನ್ನ ಕಾಲದಲ್ಲಿ ಆಗ್ಬಿಡ್ಲಿ ಅಂತ ಹೇಳಿ ಮಾಡಿದ್ರು. ಆದ್ರೆ ತಕ್ಷಣ ಯಾವಾಗ ಸರ್ಕಾರ ಬಂದಿದ ತಕ್ಷಣ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಸ್ಟೇ ತಗೊಂಡು ತಿರುಗಿ ಒಂದು ಅಂತ ಹೇಳಿದ್ರು. ಇವತ್ತು ಚುನಾವಣೆ ಮಾಡಬೇಕು ಅಂತೇಳಿ ಮೂರು ತಿಂಗಳಾಗೋಗಿದೆ ಅವ್ರದ್ದು ಚುನಾವಣೆ ಮುಗಿದು. ಮಾನ ಮರ್ಯಾದಿದ್ರೆ ಯಾರು ಅದಕ್ಕೆ ಅಧ್ಯಕ್ಷ ಆಗಿದ್ರೆ ಅವರು ಹೇಳ್ಬೇಕಾಗಿತ್ತು, ಬೇಡ ನಮ್ಗೆ ಅಡ್ಮಿನಿಸ್ಟ್ರೇಟಿವ್ ಆಗಿ ಎಲೆಕ್ಷನ್ ಅವಾಗ ನಾನು ನಡೀಲಿ ಅಂತ ಹೇಳ್ಬೇಕಾಗಿತ್ತು. ಆದ್ರೆ ಅವ್ರು ಹೇಳ್ತಿರ್ಲಿಲ್ಲ. ಒಬ್ರು ಹೇಳ್ತಿದ್ರು ಹುಲ್ಗಾವಲು ಇದು, ಅವ್ರು ಸುಲಭವಾಗಿ ಎಲೆಕ್ಷನ್ ಹೋಗಲ್ಲ ಅಂತ. ಹುಲ್ಗಾವಲು ಅಂತ ಡೈರೆಕ್ಟರ್ ಆದ್ರೆ ಹುಲ್ಗಾವಲು, ಆದ್ರಿಂದ ಎಲೆಕ್ಷನ್ ಹೋಗೋದಿಲ್ಲ ಅಂತ. ಆದ್ರಿಂದ ನಾವು ಇವತ್ತು ಈ ಸತ್ಯಾಗ್ರಹ ಮುಖಾಂತರ ನಮ್ಮ ಜೆ ಕೆ ರೆಡ್ಡಿ ಅವರು, ಚಿಂತಾಮಣಿ ಅವರು ಬಂದಿದ್ದಾರೆ. ಅವರು ಜೆ ಕೆ ರೆಡ್ಡಿ ಅವರು, ನಮ್ಮ Ravikumar Sidlaghatta M L A, ನಮ್ಮ ರಾಮಚಂದ್ರ ಗೌಡ್ರು, ನಮ್ಮ ಎರಡು ಜಿ ನಮ್ಮ ಜ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂಥ ಅವರು ಬಂದಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಇದು ಇವತ್ತಿಗೆ ನಿಲ್ಬಾರ್ದು. ಇಪ್ಪತ್ನಾಲ್ಕು ಗಂಟೆ ಒಳಗೆ ಈ ಎರಡು ರೂಪಾಯಿ ಏನು ರೈಸ್ ಮಾಡಿದಾರ, ಇವತ್ತು ನಮ್ಮ ಸುಧಾಕರ್ ಮತ್ತು ನಮ್ಮ ಜೆ ಕೆ ರೆಡ್ಡಿ ನೇತೃತ್ವದಲ್ಲಿ ಏನು ಹೋರಾಟ ಮಾಡ್ತಾ ಇದ್ದೀವಿ, ಅದನ್ನ ನೀವು ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ನಿಮ್ಗೆ ಗೊತ್ತಾಗ್ತದೆ. ಒಂದು ಲಕ್ಷ ಅರವತ್ಮೂರು ಸಾವಿರದ ನಾನೂರ ಎಂಬತ್ತೆಂಟು ಮತಗಳು ತಗೊಂಡಿದ್ದಾರಂತೆ ಸುಧಾಕರ್, ತಮಾಷೆ ಅಲ್ಲ. ಆದ್ರಿಂದ ನೀವು ಎಚ್ಚೆಟ್ಕೊಂಡು ನಂಜೇಗೌಡರಿಗೆ ಹೇಳ್ತಾ ಇದ್ದೀನಿ, ಎಂ ಎಲ್ ಎ ಅವರಿಗೆ, ಮಾಲೂರು ಎಂ ಎಲ್ ಎ ನಂಜೇಗೌಡ್ರೆ, ನಿನಗೆ ಮಾನ ಮರ್ಯಾದೆ ಇದ್ರೆ, ನಿನಗೆ ಇದ್ರ ಬಗ್ಗೆ ರೈತರ ಕಾಲೇಜ್ ಇದ್ರೆ, ನೀವು ಎಲೆಕ್ಷನ್ ಮೊದಲು ಮಾಡಿದೆ ಇವತ್ತು ಮಾಡಿದೀರಾ. ರೈತರಿಗೆ ಎರಡು ರೂಪಾಯಿ ಅಂದ್ರೆ ತಮಾಷೆನಾ? ಆದ್ರಿಂದ ನೀವು ಇವತ್ತು ನಮ್ಮ ನಮ್ದು ಏನ್ ಸತ್ಯಾಗ್ರಹ ಇದೆ ಅದ್ರ ಮುಗಿಯುವಷ್ಟರೊಳಗೆ ನೀವು ವಾಪಸ್ ತೆಗಿತೀವಿ ಅಂತ ಪ್ರಕಟಣೆ ಆಗ್ಲೇಬೇಕು ಅಂತ ಹೇಳಿ ಈ ಮೂಲಕ ಎಲ್ಲರಲ್ಲೂ ವಿನಂತಿ ಮಾಡಿಕೊಂಡು ಇವತ್ತು ಹೆಚ್ಚಿನ ಜನಸಂಖ್ಯೆಯಲ್ಲಿ ಏನು ಸೇರಿದ್ದೀರಿ ನಿಮ್ಮೆಲ್ಲರಿಗೂ ಇದೇ ರೀತಿ ಇನ್ನು ಮುಂದೆ ಯಾವುದೇ ನಾವು ಹೋರಾಟ ಮಾಡಬೇಕಾದ್ರೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದ್ರೆ ಸರ್ಕಾರ ನಡೆಸ್ಬೋದು. ಇದೇ ನೂರ ಎಂಬತ್ತೇಳು ಕೋಟಿ ಹೇಳಿದ್ರು ಯಾರು ಪಬ್ಲಿಕ್ ಟಿವಿ ಅವರು ಹೇಳಿದ್ರು, ಎಸ್ ಸಿ ಎಸ್ ಟಿ ಅವರೇ ನೀವು ಯಾರು ನೀವು ರೈತರು, ನೀವು ಯಾವುದು ದಲಿತ ಸಂಘದ ಸಮಸ್ಯೆಗಳಿದೆ ನೀವು ಹೋರಾಟ ಮಾಡಿ ಅಂತ ಹೇಳಿದ್ರು. ಇಲ್ಲಿಂದ ಒಬ್ರು ಹೋರಾಟ ಮಾಡ್ತಾ ಇಲ್ಲ. ದಯವಿಟ್ಟು ದಲಿತರ ಮುಖಂಡರುಗಳಲ್ಲಿ ಕೇಳ್ತಾ ಇದ್ದೀನಿ, ನೂರ ಎಂಬತ್ತು ಕೋಟಿ ತಿಂದಾಕಿದ್ದಾರೆ, ಮೊದಲು ಅದನ್ನ ಮಾಡಿದ್ರೆ ಈ ಸರ್ಕಾರನೇ ಬಿದ್ದೋಗ್ತದೆ. ದಲಿತ ಮುಖಂಡರು ಎಚ್ಚೆತ್ಕೊಂಡ್ರೆ ನೂರ ಎಂಬತ್ತು ಕೋಟಿ ಯಾರ್ಯಾರು ತಿಂದಾಕಿದ್ದಾರೆ ಅಂತ ಬರುತ್ತೆ, ಅವತ್ತೇ ಸರ್ಕಾರ ಬಿದ್ದೋಗ್ತದೆ. ಅದೇ ರೀತಿ ಹದಿನಾಲ್ಕು ಸೈಟ್ ಕೊಟ್ಟಿರೋದು, ಹದಿನಾಲ್ಕು ಸೈಟ್ ನ ಇದೇ ಸಿದ್ದರಾಮಯ್ಯ ಚಿಕ್ಕಬಳ್ಳಾ ಇದೇ ಸಿದ್ದರಾಮಯ್ಯ ಸಿ ಎಂ ಆಗಿದ್ದಾಗ ಅರ್ಕಾವತಿ ಲೇಔಟ್ನ ರೀಡು ಅಂತ ಒಂದು ಹುಡುಕ್ಸೋಗ್ಬಿಟ್ರು. ಸರ್ಕಾರದಲ್ಲಿ ರೀಡು ಅಂತ ಉಪಯೋಗಿಸ್ಕೊಂಡು ರೀಡು ಅಂತ ಮಾಡಿ ಇಡೀ ಲೇಔಟ್ ಮುಗ್ ಮುಗಿಸ್ಬಿಟ್ರು. ಅರ್ಕಾವತಿ ಲೇಔಟ್ ಅರ್ಕಾವತಿ ಲೇಔಟ್ ಒಂದು ಸಾಕು, ಶಾಶ್ವತ ಸಿದ್ದರಾಮಯ್ಯನಲ್ಲಿ ಜೈಲಲ್ಲಿ ಇಡ್ಬೋದು.